ನೋಡಿ, ಹಾಗೆ ನಮ್ಮ ತೋಟನ ಪರಿಚಯ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ತಿಪ್ಪಸಂದ್ರ ಹೋಬಳಿ ಜಾಗ ಇದು. ಎರಡು ಎಕರೆ ಜಾಗ ಇದು. ಮುಂಚೆ ಜಾಗ ಈ ಥರ ಇರಲಿಲ್ಲ, ಫುಲ್ ಬರಡು ಭೂಮಿ ಆಗಿತ್ತು. ಅದನ್ನು ನಾವು ಈ ಟ್ರೆಂಚ್ ಎಲ್ಲ ಮಾಡಿಕೊಂಡು ಅಡಿಕೆ ಸಾಲು ಹಾಕಿದ್ದೀವಿ. ಒಂದೊಂದು ಅಡಿಕೆ ಸಾಲಿಗೂ ಎಂಟರಿಂದ ಒಂಬತ್ತು ಡಿಸ್ಟೆನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಅಡಿಕೆ ಸಾಲಿನ ಮಧ್ಯ ಅಂತರ್ ಬೆಳೆಯಾಗಿ ಪಪಾಯ ಬೆಳೆದಿದ್ದೀವಿ. ಪಪಾಯ ಹಾಗೆ ನುಗ್ಗೆ ಬೆಳೆದಿದ್ದೀವಿ. ಹಾಗೆ ಅಡಿಕೆ ಮಾಡ್ದೋ ಅಂದರೆ ಮಾಡಿ ಎರಡು ಕಾಲು ವರ್ಷ ಆಗಿದೆ. ಎರಡು ಕಾಲು ವರ್ಷದ ಬೆಳೆ ಇದು. ನೋಡಿ, ಒಂದು ನಾಲ್ಕರಿಂದ ಐದು ಗೆಂಡು ಬಂದಿದೆ. Two thousand twenty two July ಮಂತಲ್ಲಿ ಮಾಡಿದ್ದು ನಾವು ತೋಟ. ಮಾಡ್ದೋ ಅಂದರೆ ನಾವು ಜೆ ಸಿ ಬಿ ದೊಡ್ಡ ಬಕೆಟಲ್ಲಿ ಒಂಬತ್ತರಿಂದ ಒಂಬತ್ತು ಸಾಲಾಗಿ ಟ್ರೆಂಚ್ ತೋಡ್ದೋ. ಟ್ರೆಂಚ್ ತೋಡಿ ಡ್ರಿಪ್ಪಿಂಗ್ ಇರಿಗೇಷನ್ ಮಾಡ್ದೋ. ಈ ಥರ ನೋಡಿ, ಈ ಥರ ಪೈಪ್ಗಳು ಆ ಟ್ರೆಂಚಲ್ಲಿ ಮಾಡಿ ಇರಿಗೇಷನ್ ಮಾಡಿ ಒಂದು ಮಂಕ್ರಿ ಗೊಬ್ಬರ ಕೊಟ್ಟು ಆ ಗೊಬ್ಬರದಲ್ಲಿ ಗೊಬ್ಬರದ ಮೇಲೆ ಗಿಡಗಳನ್ನ ಪ್ಲಾಂಟ್ ಮಾಡಿದ್ದು. ಈ ಥರ ವಾಲ್ಗಳು ಕೊಟ್ಕೊಂಡಿದ್ದೀವಿ. ಇದು ಒಂದೂವರೆ ಎಕರೆ ಜಾಗ ಅಡಿಕೆ ತೋಟ. ಒಂದೂವರೆ ಎಕರೆಯಲ್ಲಿ ಸಾವಿರ ಗಿಡ ಬಿದ್ದಿದೆ. ಸಾವಿರ ಗಿಡದಲ್ಲಿ ಈ ಥರ ನಾಲ್ಕು ವಾಲ್ ಇದೆ. ಎಲ್ಲ ಕಡೆ ಆ ಬುಡದಿಂದ ಬುಡಕ್ಕೆ ಬರ್ತೈತೆ. ಸೊ ನೀರು ವೇಸ್ಟೇಜ್ ಆಗಲ್ಲ. ಬೋರಲ್ಲಿ ನೀರಿಲ್ಲ ಅಂದ್ರೂ ಈ ಡ್ರಿಪ್ಪಿಂಗ್ ಇರಿಗೇಷನಿಂದ ನಿಮಗೆ ನೀರು ಇನ್ನೂರೈವತ್ತು ಗಿಡಕ್ಕೆ ಒಂದೊಂದು ವಾಲ್ ಈ ಥರ ಈ ಥರ ವಾಲ್ ಮಾಡಿದ್ದೀವಿ. ಸೊ ನೀರು ವಾರಕ್ಕೆ ಒಂದೊಂದು ಟೈಮ್ ಕೊಡ್ತೀವಿ ನಾವು. ತುಂಬ ನೀರು ಕೊಡಬಾರ್ದು. ತುಂಬ ನೀರು ಕೊಟ್ಟರೆ ಎಲೆಗಳೆಲ್ಲ ಬೇರು ಕೊಳಿತೈತೆ, ಎಲೆಗಳು ಹುಳ ಬರುತ್ತದೆ. ಇದು ಮಣ್ಣು ತುಂಬ ಫಲವತ್ತತೆ ಇದೆ. ನಾವು ಗೊಬ್ಬರ ಕೊಡ್ತಿಲ್ಲ. ನಾವು ಗೊಬ್ಬರ ಹೆಂಗೆ ಮಾಡ್ತಾ ಇದೀವಿ ಅಂದರೆ ಗ್ರೀನ್ ಮ್ಯಾನ್ಯೂರ್ ಮಾಡ್ತೀವಿ, ಹಸಿರೆಲೆ ಗೊಬ್ಬರ. ನೋಡಿ, ಇದೇ ಹಸಿರೆಲೆ ಗೊಬ್ಬರ. ಇದು ಸೆಣಬು ಸೆಣಬು ದಾಯಂಚ ನೋಡಿ, ಹುಳ್ಳಿ ಈ ಥರ ಮಾಡ್ಕೊಂಡು ನಾವು ಗೊಬ್ಬರ ಮಾಡ್ತಾಯಿದ್ದೀವಿ. ಸೊ ನಮಗೆ ಗೊಬ್ಬರದ ಖರ್ಚು ಉಳಿತೈತೆ ಈ ಥರ ಮಾಡೋದ್ರಿಂದ. ಇವಾಗ ಒಂದು ಟ್ರ್ಯಾಕ್ಟ್ರ್ ಗೊಬ್ಬರ ಐದು ಸಾವಿರ ಆಗಿದೆ. ನೋಡಿ, ನಾವು ಇದು ಬರೀ ಎರಡು ಸಾವಿರದಲ್ಲಿ ನೋಡಿ ಈ ಥರ ಬೀಜಗಳು ತಂದು ಎರಚ್ಬಿಟ್ಟು ರೋಟ್ ಓಡಿಸ್ ಓಡಿಸ್ತೀವಿ. ಸೊ ಇದರಿಂದ ನಮಗೆ ನೋಡಿ ಇದೇ ಗೊಬ್ಬರ ಆಗುತ್ತೆ. ನೋಡಿ, ಬಿದ್ದರೆ ಎಲೆಗಳು ಇದು ಗೊಬ್ಬರ ಆಗುತ್ತೆ. ಒಂದು ಆರು ತಿಂಗಳಷ್ಟೊತ್ತಿಗೆ ಇದು ಒಂದು ಆರು ಅಡಿ ಹೈಟ್ ಬೆಳಿತೈತೆ. ಅದನ್ನು ರೋಟ್ ಹೊಡೆದ್ರೆ ಅದೇ ಗೊಬ್ಬರ ಆಗುತ್ತೆ, ಹಸಿರಲ್ಲೇ ಗೊಬ್ಬರ. ಗೊಬ್ಬರದ ಖರ್ಚು ಉಳೀತು, ಎಷ್ಟೋ ಉಳೀತು ಗೊಬ್ಬರದ ಖರ್ಚು. ಈ ಥರ ಬೆಳೆಯಾಗಿ ಈ ನುಗ್ಗೆ ಪಪ್ಪಾಯ ಮಾಡ್ಕೊಳೋದ್ರಿಂದ ಇದು ನಮಗೆ ಈ ಕಳೆ ಕೀಳೋ ಖರ್ಚಿಗಾಗಲಿ, ನಾವು ಓಡಾಡೋ ನಾವು ಬೆಂಗಳೂರಿಂದ ಬರೋದು ಡೈ ವೀಕ್ಲಿ ಒನ್ಸು, ಆ ಖರ್ಚಿಗಾಗಲಿ ಆಗ್ತೈತೆ ನಮಗೆ. ಆಮೇಲೆ ನಮಗೆ ನುಗ್ಗೆ ತುಂಬ ರೇಟ್ ಬಂದಿದೆ, ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿವರೆಗೂ ಬಂದಿದೆ. ಪಪ್ಪಾಯಿನ ಒಳ್ಳೆ ರೇಟ್ ಬಂದಿದೆ.
ನಾವು ರೆಡ್ ಲೇಡಿ ಅಂತ ಪಪ್ಪಾಯ ಹಾಕಿರೋದು, ಒಳ್ಳೆ ಕ್ವಾಲಿಟಿ ಇದೆ ಅದು. ನುಗ್ಗೆಯಿಂದ ಬರೀ ನಾವು ನುಗ್ಗೆಕಾಯಿ ಮಾರಿ ಸೊಪ್ಪು ಮಾರಿ ನಾವು ದುಡ್ಡು ಮಾಡಿಲ್ಲ. ಆ ಬೀಳೋ ಎಲೆಗಳು ನಮಗೆ ನೈಟ್ರೋಜನ್ ಕೊಡ್ತಾ ಇದೆ. ನೈಟ್ರೋಜನ್ ಕೊಟ್ಟು ಮಣ್ಣಿನ ಫಲವತ್ತತೆ, ಮಣ್ಣು ತುಂಬ ಸ್ಮೂತಾಗಿದೆ ನೋಡಿ. ಮಣ್ಣು ನೋಡಿ, ಹಂಗೆ ನಾವು ನೋಡಿ, ಮಣ್ಣು ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ. ಮಣ್ಣು ಬಿಡಿ ಬಿಡಿಯಾಗಿದೆ ಅದು ನೋಡಿ. ಎಷ್ಟು ಲೂಸಾಗಿದೆ ನೋಡಿ, ಎಷ್ಟು ಲೂಸಾಗಿದೆ ನೋಡಿ. ಈ ಥರ ಯಾವತ್ತು ಲೂಸಾಗಿರಬೇಕು. ಲೂಸಾಗಿದ್ದಾಗ ಏನಾಗುತ್ತೆ, ಬೇರುಗಳು ಚೆನ್ನಾಗಿ ಬಿಡುತ್ತೆ ನೋಡಿ. ಬೇರೆ ಬೆಡ್ ನೋಡಿ, ಈ ಗಿಡ ನೋಡಿ, ಇದು ಅಷ್ಟೇ ಎರಡು ಕಾಲು ವರ್ಷ ಆಗಿರೋದು ನೋಡಿ. ಎಷ್ಟು ಗೆಂಡಿದೆ ನೋಡಿ, ಎಣ್ಸಿ ಹಂಗೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಗೆಂಡು ಬಂದಿದೆ ನೋಡಿ. ನೋಡಿ ನೋಡಿ ಸುಮಾರು ಒಂದು ಹದಿನೈದು ಅಡಿ ಹೈಟ್ ಬಂದಿದೆ ಗಿಡ ಇದು. ಚೆನ್ನಾಗಿ ಬಂದಿದೆ. ಇದು ಮಣ್ಣಿನ ಫಲವತ್ತತೆಯಿಂದನೇ ಕಾರಣ. ನಾವು ಗೊಬ್ಬರ ಕೊಡೋಕೆ ಹೋಗ್ಬಾರ್ದು. ಗೊಬ್ಬರ ಕೊಟ್ಟರೆ ಏನಾಗ್ತೈತೆ, ಭೂಮಿಯಿಂದ ಮೇಲೆ ಬೆಳಿತೈತೆ. ನಾವು ಗೊಬ್ಬರ ಕೊಟ್ಟಿಲ್ಲದೆ ಈ ಥರ ಗ್ರೀನ್ ಮ್ಯಾನ್ಯೂರ್ ಕೊಡೋದ್ರಿಂದ ಭೂಮಿ ಕಡೆ ನಮ್ಮ ಗಿಡ ಬೆಳಿಬೇಕು. ಫೌಂಡೇಶನ್ ಬಿಗಿ ಆದರೆ ಮರ ಎಷ್ಟೇ ವರ್ಷ ಆದರೂ ಅದು ತಡ್ಕೊತೈತೆ. ಫೌಂಡೇಶನ್ನೇ ಬಿಗಿ ಇಲ್ಲ ಅಂದರೆ ಮರ ತುಂಬ ಸಣ್ಣ ಬಂದು ನೋಡಿ. ನಮ್ಮದು ಕಾಂಡ ನೋಡಿ ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ ಬಂದಿದೆ ನೋಡಿ. ಅದು ಮೇಲೂ ಬೆಳೆದಿದೆ, ಕೆಳಗಡೆ ಬೆಳೆದಿದೆ ನಮ್ಮದು. ಅಲ್ಲಿ ಜೇನು ಕಟ್ಟಿದೆ. ಈ ಜೇನು ಕಟ್ಟಿರೋದ್ರಿಂದ ನಮ್ಮ ಈ ನೋಡಿ ಇದು ಕ್ವಾಲಿಟಿ, ನಮಗೆ ಗಿಡದ ಕ್ವಾಲಿಟಿ ಆಗಲಿ, ಈ ಪಪಾಯ ಕ್ವಾಲಿಟಿ ಆಗಲಿ ಚೆನ್ನಾಗಿ ಬಂದಿದೆ. ಸೊ ನಿಮ್ಮ ತೋಟದಲ್ಲಿ ಜೇನು ಸಾಕಣೆ ಮಾಡೋದು ಇನ್ನೂ ಒಳ್ಳೆಯದು. ನಿಮ್ಮ ಅಡಿಕೆ ತೋಟಕ್ಕೆ, ಹಣ್ಣಿನ ತೋಟ ಯಾವುದೇ ಆದರೂ ಅದಕ್ಕೆ ತುಂಬ ಸ್ವಾದಿಷ್ಟವಾಗಿ ಬೆಳಿತೈತೆ. ಆಮೇಲೆ ಕ್ವಾಂಟಿಟಿ ಚೆನ್ನಾಗಿರ್ತೈತೆ, ಇವನ್ ಕ್ವಾಲಿಟಿನೂ ಚೆನ್ನಾಗಿರ್ತೈತೆ. ಏನಾಗುತ್ತೆ, ಈ ಬೇಸಿಗೆ ಟೈಮಲ್ಲಿ ನಮಗೆ ತಿಗಣೆಗಳ ಕಾಟ ಜಾಸ್ತಿ ಆಗ್ಬಿಡ್ತೈತೆ ನೋಡಿ. ತಿಗಣೆಗಳ ಕಾಟದಿಂದ ಈ ಥರ ಕಪ್ಪಾಗ್ಬಿಡ್ತೈತೆ. ಸೊ ನಾವು ಅವಾಗ ಪೆಸ್ಟಿಸೈಡ್ ಯಾವುದು ಯೂಸ್ ಮಾಡಲ್ಲ. ನಾವು ಅವಾಗ ಇದು ಇದು ಕೆಮಿಕಲ್ ಯಾವುದು ಯೂಸ್ ಮಾಡಲ್ಲ. ಸೊ ಅವಾಗ ಬೇವಿನ ಹಿಂಡಿ, ಬೇವಿನ ಆಯಿಲ್ ಸ್ಪ್ರೇ ಮಾಡ್ತೀವಿ ಲೈಟಾಗಿ. ಸೊ ಆವಾಗ ನೋಡಿ ಈ ಥರ ಗ್ರೀನ್ ಆಗುತ್ತೆ. ಆವಾಗ ಈ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಮೇಂಟೈನ್ ಮಾಡಬೇಕು. ಇನ್ನು ಮಳೆಗಾಲದ ಏನಿಲ್ಲ, ಮಳೆಗಾಲದಲ್ಲಿ ಮಳೆ ಇದೆ ಅಂತ ಸಮಸ್ಯೆ ಬರಲ್ಲ ಈ ಕೀಟಗಳದ್ದು. ಈ ಬೇಸಿಗೆಯಲ್ಲಿ ಈ ತಿಗಣೆ ಕಾಟ, ಕೆಂಪು ತಿಗಣೆ, ಗ್ರೀನ್ ತಿಗಣೆ, ಇದು ಕಾಟ ತುಂಬ ಇರ್ತೈತೆ. ಹುಳ ತಿನ್ಬಿಟ್ಟಿದೆ ಇದು. ಸೊ ಸ್ವಲ್ಪ ಲೇಟ್ ಮಾಡ್ದೆ ನಾವು ಔಷಧಿ ಸ್ಪ್ರೇ ಮಾಡೋಕ್ಕೆ. ನೋಡಿ ಕಂಪ್ಲೀಟ್ ಹೋಗ್ಬಿಟ್ಟಿದೆ ನೋಡಿ. ಈ ತಿಗಣೆ ತಿಗಣೆ ಹಿಂಗೆ ಮಾಡ್ತೀವಿ ನೋಡಿ. ಸೊ ನೀವು ಹುಷಾರಾಗಿರ್ರಿ. ಯಾವತ್ತು ಮೊಗ್ಗೆ ಎಲೆಗಳು ಸ್ವಲ್ಪ ಬ್ಲ್ಯಾಕು ರೆಡ್ಡಿಶ್ ಬರ ಬರ್ತೈತೆ, ಆ ಮೂಮೆಂಟಲ್ಲೇ ನೀವು ಔಷಧಿ ಸ್ಪ್ರೇ ಎಲ್ಲ ಮಾಡ್ಕೊಂಡ್ರೆ ಮಾಡ್ಕೊಂಡೆ ಉಳ್ಸ್ಕೊಬೋದು. ಇಲ್ಲಾಂದ್ರೆ ಈ ಥರ ಗಿಡಗಳು ಹೋಗ್ಬಿಡ್ತೈತೆ ನೋಡಿ. ನೋಡಿ ಎರಡು ಕಾಲು ವರ್ಷದ ಗಿಡ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ಮಗು ಮಗು ಥರ ಸಾಕೋಕೆ ಹೋಗ್ತೀವಿ. ಹಿಂಗಾದಾಗ ನೋಡಿ ಎಷ್ಟು ಬೇಜಾರಾಗುತ್ತೆ ನೋಡಿ ನಮಗೆ. ಹಾಂ, ಬೆಳೆ ಅಂತರ ಬೆಳೆಯಾಗಿ ನಾವು ನುಗ್ಗೆ ಪಪ್ಪಾಯ ಬೆಳೆದಿದ್ವಿ. ಬಾಳೆ ಬೆಳೆಯಲ್ಲ ನಾವು. ಯಾಕೆ ಅಂತ ಹೇಳಿದ್ರೆ ನಮ್ಮ ಡ್ರಿಪ್ಪಿಂಗ್ ಪೈಪ್ ಕೊಟ್ಟಿರೋದ್ರಿಂದ ಗೆಡ್ಡೆಗಳು ತುಂಬ ಡೀಪಾಗಿ ಹೋಗೋದ್ರಿಂದ ಕೀಳಬೇಕಾದ್ರೆ ಪೈಪ್ಗಳು ಡ್ಯಾಮೇಜ್ ಆಯ್ತೈತೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಇದಕ್ಕೆ ಒಂದು ಒಂದು ಮುಕ್ಕಾಲು ಎಕರೆ ಮಾಡಿಕೊಂಡು ಇದೇ ಸಪ್ರೇಟಾಗಿ ಹಾಕಿದ್ದೀವಿ ನೋಡಿ. ಈ ಥರ ಡ್ರಿಪ್ಪಿಂಗ್ ಮಾಡಿಕೊಂಡು ಬ್ಲಾಕ್ ಲೈನ್ ಹಾಕ್ಕೊಂಡು ಹಿಂಗೆ ಮಾಡ್ಕೊಂಡಿದ್ದೀವಿ. ಐದು ಐದು ಅಂತರದಲ್ಲಿ ಹಿಂಗೆ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಯಾವುದು ಪೈಪ್ ಲೈನ್ ಹೋಗಿಲ್ದಿರೋದ್ರಿಂದ ಯಾವ ತೊಂದರೆ ಆಗಲ್ಲ ನೋಡಿ.
ಜಸ್ಟ್ ಬ್ಲ್ಯಾಕ್ ಪೈಪ್ ಬೇಕಾದ್ರೆ ನೀವು ಉಳುಮೆ ಮಾಡ್ಬೇಕಾದ್ರೆ ಕೀಳ್ಬೋದು, ಕಿತ್ತೆತ್ತಿಡ್ಬೋದು. ಸೊ ಗೆಡ್ಡೆ ಏನೇ ಬೆಳೆದ್ರೂ ನಾವು ಗುಂಡಿ ಮು ಟ್ರೆಂಚ್ ಮುಚ್ಚಿ ಗೆಡ್ಡೆ ತೆಗಿಬೋದು, ಯಾವುದೇ ಪೈಪ್ ಡ್ಯಾಮೇಜ್ಗಳಾಗಲ್ಲ. ಅದಕ್ಕೆ ನೋಡಿ ಡ್ರಿಪ್ಪಿಂಗ್ ನೋಡಿ ಈಗ ಮಾಡಿದ್ವಿ ನೋಡಿ. ಪ್ರತಿ ಬಾಳೆ ಸಾಲಿಗೆ ಹಿಂಗೆ ಮಾಡಿಕೊಂಡು ಫಾರ್ಟಿ ಎಮ್ ಎಮ್ ಪೈಪ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ sixty M M pi black pipe ಹಾಕ್ಬಿಟ್ಟು ಹಿಂಗೆ ಬಿಟ್ಕೊಂಡಿದ್ದೀವಿ. ಸೊ ಹನಿ ನೀರಾವರಿ ರೀತಿಯಲ್ಲಿ ಅದಕ್ಕೆ ಹೋಗುತ್ತೆ ಬಾಳೆ. ಒಂದು ನಾನ್ನೂರು ಬಾಳೆ ಗಿಡ ಹಾಕಿದ್ದೀವಿ, ಏಲಕ್ಕಿ ಬಾಳೆಹಣ್ಣು ಹಾಕಿದ್ದೀವಿ. ಇವಾಗೇನೋ ರೇಟ್ ಕಮ್ಮಿ ಇದೆ, ನಮ್ಮದು ಬೆಳೆ ಬರೋಷ್ಟೊತ್ತಿಗೆ ಒಳ್ಳೆ ರೇಟ್ ಬರ್ತೈತೆ. ಬಾಳೆನೂ ಬೆಳಿಬಾರ್ದು ಅಡಿಕೆ ಸಾಲಲ್ಲಿ, ಆ ಥರ ತೆಂಗು ಬೆಳಿಬಾರ್ದು. ಯಾಕಂದರೆ ತೆಂಗು ಫಲ ತಗೊಂಡು ಇಲ್ಲಿ ತೆಂಗಲ್ಲೂ ಇಳುವರಿ ಬರಲ್ಲ, ಅಡಿಕೆಲೂ ಇಳುವರಿ ಬರಲ್ಲ. ಸೊ ನೋಡಿ ಅದಕ್ಕೆ ಇಲ್ಲಿ ತೆಂಗು ಹಾಕಿದ್ದೀವಿ. ತೆಂಗು ಬಾಳೆ ಒಂದು ಸಾಲಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಆವಾಗ ಎರಡು ಈಕ್ವಲ್ ತೊಗೊತೈತೆ. ಅಡಿಕೆ ಸಾಲ ಮಾತ್ರ ತೆಂಗು ಹಾಕ್ಬಾರ್ದು. ಸೊ ತೆಂಗೆ ತೊಗೊಂಡಿದ್ದೀವಿ. ಇದು ಮೂವತ್ತು ಇಪ್ಪತ್ತೈದು ಅಂತರದಲ್ಲಿ ತೆಂಗು ಹಾಕ್ಕೊಂಡಿದ್ದೀವಿ ನೋಡಿ. ಹಂಗೆ ಕೋಳಿಗಳು ಸಾಕೊಂಡಿದ್ದೀವಿ. ಹಂಗೆ ಹಂಗೆ ಗ್ರೀನ್ ಮ್ಯಾನೂರ್ ಇರೋದ್ರಿಂದ ಕೋಳಿಗೆ ಮೇವಾಗುತ್ತೆ, ನಮಗೂ ಅಷ್ಟು ಅಷ್ಟು ಖರ್ಚು ಬರ್ತದೆ ಅಂತ ನೋಡಿ ಟರ್ಕಿ ಕೋಳಿ ಹಾಕಿದ್ದೀವಿ. ಟರ್ಕಿ ಕೋಳಿ, ಬೆಂಕಿ ಕೋಳಿ, ಕಡಕ್ನಾಥ್ ಕೋಳಿ, ಒಂದು ಇನ್ನೂರಿಂದ ಒಂದು ಮುನ್ನೂರು ಕೋಳಿ ಸಾಕೊಂಡಿದ್ದೀವಿ. ಅಲ್ಲಿ ಜಾಗ ಜಾಗ ಇದೆ ಅಂತ ಹಂಗೆ ತೊಗರಿ ಹಾಕ್ಕೊಂಡಿದ್ದೀವಿ. ತೊಗರಿ, ಅವರೆ, ಭೂಮಿಯಾಗೆ ಖಾಲಿ ಬಿಡಬಾರ್ದಲ್ವಾ, ಹಾಗೆ ಮಾಡ್ಕೊಂಡಿದ್ದೀವಿ ನೋಡಿ. ಇದು ನಮ್ಮ ನಾಟಿ ಕೋಳಿ ಶೆಡ್ಡು. ನಾವು ನಾಟಿ ಕೋಳಿ ಮಾತ್ರ ಸಾಕೋದು. ಫಾರಮ್ ಕೋಳಿ ಎಲ್ಲ ಸಾಕಿ ಫಾರ್ಟಿ ಡೇ ಇಂಜೆಕ್ಷನ್ ಕೊಟ್ಟು ಜನಗಳು ಆರೋಗ್ಯ ಹಾಳು ಮಾಡೋ ಇದು ಇಲ್ಲ ನಮಗೆ. ಸೊ ನಾಟಿ ಕೋಳಿನೇ ಸಾಕ್ತಾಯಿದ್ದೀವಿ. ನಾವು ಹಣ್ಣಿನ ಗಿಡನ ಹಾಕಿದ್ದೀವಿ. ಎಪ್ಪತ್ತೆರಡು ಜಾತಿ ಹಣ್ಣಿನ ಗಿಡ ಹಾಕಿದ್ದೀವಿ ನೋಡಿ. ಇದು ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಶ್ರೀಗಂಧನ ಹಾಕ್ಕೊಂಡಿದ್ದೀವಿ, ಮೊನ್ನೆ ಹಾಕ್ತಾ ಇದು. ಇದು ಚೇಪೆಕಾಯಿ, ಒಳ್ಳೆ ಕ್ವಾಲಿಟಿ ಚೇಪೆಕಾಯಿ. ನೋಡಿ, ಇದು ಸ್ಟಾರ್ ಫ್ರೂಟು, ಚೇಪೆಕಾಯಿ, ಸಪೋಟ, ವಾಟರ್ ಆಪಲ್ಲು, ಇದು ಸಪೋಟ, ಇದು ಹನುಮಫಲ, ಇದು ಸೀತಾಫಲ, ದಾಳಿಂಬೆ, ಗಜನಿಂಬೆ, ಇದು ನೋನಿ ಹಣ್ಣು, ತುಂಬ ಒಳ್ಳೆಯದು ಹೆಲ್ದಿಗೆ ನೋನಿ ಹಣ್ಣು. ಇದು ನಾಗ್ಪುರ ಆರೆಂಜ್ ಅಂತ ದಾಳಿಂಬೆ. ಇದು ಹಲಸು, ಇದು ಪಾರಿಜಾತ, ಪಾರಿಜಾತ ಹೂವು.
ನೋಡಿ, ಹೀಗೆ ತೋಟದಲ್ಲಿ ಒಂದು ಪುಟ್ಟ ಮನೆ ಮಾಡ್ಕೊಂಡಿದ್ದೀವಿ. ವಾರಕ್ಕೊಂದ್ಸಲಿ ಬರ್ತೀವಿ, ಬಂದಾಗ ಇರೋಕ್ಕೆ ಜಾಗ ಬೇಕಲ್ಲ, ಸೊ ಅದಕ್ಕಾಗಿ ಮಾಡ್ಕೊಂಡಿದ್ದೀವಿ. ಮನೆ ಸುತ್ತ ಈ ಥರ ಹೂವು, ನಾನಾ ಥರ ಹೂವುಗಳು, ರೋಸು, ಜಾಕಾಯಿ, ಕರಿಬೇವು ಹಿಂಗೆಲ್ಲ ಮಾಡ್ಕೊಂಡಿದ್ದೀವಿ. ಪಾರಿಜಾತ ಗಿಡ ಇದು. ಹಾಗೆ ಸೇವಂತಿಗೆ, ಇದು ಚಕ್ಕೆ ಗಿಡ, ಇದು ಚಕ್ಕೆ ಗಿಡ, ಚಕ್ಕೆ ಮರಟೆ ಮೊಗ್ಗು ಪಲಾವೆಲ್ಲ ಇದರಿಂದ ಬರೋದು. ಹಾಗೆ ಮೆಣಸಿನ್ಕಾಯಿ ಚಿಕ್ಕ ಪುಟ್ಟ ಗಿಡ ಹಾಕ್ಕೊಂಡಿದ್ದೀವಿ. ಒಂದು ಎರಡು ಬೋರ್ ಇದೆ, ಇದೊಂದು ಬೋರು, ಇದೊಂದು ಬೋರು. ಒಂದು ಬೋರ್ ಯೂಸ್ ಮಾಡ್ತೀವಿ, ಇನ್ನೊಂದು ಬೋರ್ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೀವಿ. ಹಾಗೆ ನೋಡಿ, ಹಾರ್ವೆಸ್ಟಿಂಗ್ ಮಾಡಿದ್ವಿ ನಾವು. ಹಾರ್ವೆಸ್ಟಿಂಗ್ ಮಾಡೋದ್ರಿಂದ ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ನಮಗೆ ನೀರಿಗೆ ಬರ ಬರಲ್ಲ. ಸೊ ಪ್ರತಿಯೊಬ್ಬ ರೈತರು ಈ ಕೆಲಸ ಮಾಡಬೇಕು, ಹಾರ್ವೆಸ್ಟಿಂಗ್ ಮಾಡ್ಕೊಬೇಕು. ಸೊ ಮಳೇಲಿ ಮಳೆಗಾಲದಲ್ಲಿ ನೀರು ವೇ ಪೋಲಾಗದೆ ಅದನ್ನು ಇಲ್ಲೇ ಉಳ್ಕೊಂಡು ಬೇಸಿಗೆಯಲ್ಲಿ ಅದನ್ನು ಯೂಸ್ ಮಾಡ್ಬೋದು ನಾವು. ಅದನ್ನು ಹತ್ತು ರಿಂಗ್ ಬಿಟ್ಕೊಂಡು ಹಿಂಗೆ ಮಾಡ್ಕೊಂಡಿದ್ದೀವಿ. ಫ್ರೂಟು.